ಆತ್ಮೀಯ ಸ್ನೇಹಿತರೆ, ಯಾವ ರೀತಿ ನಾವು ಈ ಒಂದು ಆ, ಅಧಿಕೃತವಾಗಿರುವಂಥ ಬ- ಘಟಕ ಪರೀಕ್ಷೆ ಪ್ರಶ್ನೆ ಪತ್ರಿಕೆಗಳನ್ನು ಮೊಬೈಲ್ನಲ್ಲಿ ಡೌನ್ಲೋಡ್ ಮಾಡ್ಬೋದು ನೋಡೋಣ. ಸ್ನೇಹಿತರೆ, ನಿಮ್ಮ ಮೊಬೈಲ್ ಅಥವಾ ಲ್ಯಾಪ್ಟಾಪಿನ ಗೂಗಲ್ ಸರ್ಚ್ ಇಂಜನನ್ನು ಓಪನ್ ಮಾಡಿ ಡಿ ಎಸ್ ಆರ್ ಟಿ ಅಂತ, D S R T Karnataka ಅಂತ ಟೈಪ್ ಮಾಡಿ ಸರ್ಚ್ ಕೊಡಿ. ತಾವಿಲ್ಲಿ ಗಮನಿಸ್ತಾ ಇದ್ದೀರಿ, ಇಲ್ಲಿ ಡಿ ಎಸ್ ಆರ್ ಟಿ ಕರ್ನಾಟಕದ ಒಂದು ಸರ್ಚ್ ರಿಸಲ್ಟ್ ಬಂದಿದೆ. ಸೊ ಅಲ್ಲಿ ಕ್ಲಿಕ್ ಮಾಡಿದಾಗ ಇಲ್ಲಿ ಏನಾಗುತ್ತೆ ಅಂದರೆ ಡಿ ಎಸ್ ಆರ್ ಟಿಯ ಒಂದು ಹೋಮ್ ಪೇಜ್ ಬರುತ್ತದೆ. ಸ್ನೇಹಿತರೆ, ಇಲ್ಲಿ ಬೇರೆ ಬೇರೆ ಇದೆ, ಪರಿಚಯ ಅಂತ ಇದೆ, ಸೇವೆ ಮತ್ತು ಯೋಜನೆಗಳು ಅಂತ ಇದೆ. ಸೊ ಸೇವೆ ಮತ್ತು ಯೋಜನೆಗಳನ್ನು ನೋಡ್ತಾ ಹೋದಾಗ ಇಲ್ಲಿ ನಿಮಗೆ ಕಲಿಕಾ ಪ ಕಲಿಕಾ ಫಲ ಆಧಾರಿತ ಪ್ರಶ್ನೆ ಕೊಟ್ಟಿದೆ. ಇಲ್ಲಿ ಪಾಠ ಆಧಾರಿತ ಮೌಲ್ಯಾಂಕನ ಸಾಮಗ್ರಿ ಅಂತ ಬಂದಿದೆ ನೋಡಿ. ಪಾಠ ಆಧಾರಿತ ಮೌಲ್ಯಾಂಕನ ಸಾಮಗ್ರಿ ಅಂತ ಇಲ್ಲಿ ಬಂದಿದೆ, ತಾವಿಲ್ಲಿ ಗಮನಿಸ್ತಾ ಇದ್ದೀರಿ. ಸೊ ಅಲ್ಲಿ ನಾವು ಕ್ಲಿಕ್ ಮಾಡಬೇಕು. ಸೊ ಈ ರೀತಿ ಕ್ಲಿಕ್ ಮಾಡಿದಾಗ ಇಲ್ಲಿ ನಮಗೆ ಹೊಸ ಹೊಸ ಒಂದು ಇನ್ಫಾರ್ಮೇಷನ್ಸ್ ಆ್ಯಡ್ ಮಾಡಿದ್ದಾರೆ. ಇಲ್ಲಿ ಪಾಠ ಆಧಾರಿತ ಮೌಲ್ಯಾಂಕನ ಸಾಮಗ್ರಿ ಪ್ರಕಟಣೆ ಇದೆ. ಎರಡನೇದು ಪಾಠ ಆಧಾರಿತ ಮೌಲ್ಯಾಂಕನ ಸುತ್ತೋಲೆ ಇದೆ. ಮೌಲ್ಯಾಂಕನ ಸುತ್ತೋಲೆ two thousand twenty five twenty six ಇದೆ. ಆಮೇಲೆ ಇಲ್ಲಿ ಪಾಠ ಆಧಾರಿತ ಮೌಲ್ಯಾಂಕನ ಫ್ಯಾಕ್ಸ್ ಕ್ವಶನ್ಸ್ ಇದೆ. ಪಾಠ ಆಧಾರಿತ ಮೌಲ್ಯಾಂಕನ ಯೂಸರ್ ಮ್ಯಾನ್ಯುವಲ್ ಕೂಡ ಇಲ್ಲಿ ಇದೆ. ಸೊ ಇಷ್ಟೊಂದು ಇರಬೇ ಇದೆ. ಇಲ್ಲಿ ಕೆಳಗಡೆ ತಾವು ಗಮನಿಸ್ತಾ ಇದ್ದೀರಿ, ಒಂದನೆಯಿಂದ ಹತ್ತನೇ ತರಗತಿವರೆಗೆ ಲಿಂಕ್ಸ್ ಕೊಡಲಾಗಿದೆ. ಪ್ರತಿಯೊಂದು ತರಗತಿ ಮೇಲೆ ಲಿಂಕ್ ಕ್ಲಿಕ್ ಮಾಡೋದ್ರ ಮುಖಾಂತರ ನೀವು ಪ್ರಶ್ನೆ ಕೋಟಿಯನ್ನು ನೀವು ಡೌನ್ಲೋಡ್ ಮಾಡ್ಬೋದು, ಈಗಾಗಲೇ ಮಾಡಿರ್ತೀರಿ. ಸೊ ಇಲ್ಲಿ ಇನ್ನು ಹೊಸ ಒಂದು ಲಿಂಕನ್ನು ಆ್ಯಡ್ ಮಾಡಲಾಗಿದೆ. ಅದು ಎಲ್ ಬಿ ಎ ಮಾದರಿ ಪ್ರಶ್ನೆ ಪತ್ರಿಕೆಗಳು ಅಂತ ಒಂದು ಲಿಂಕನ್ನು ಆ್ಯಡ್ ಮಾಡಲಾಗಿದೆ. ಸ್ನೇಹಿತರೆ, ನೀವು ಈ ಒಂದು ಲಿಂಕನ್ನು ನೀವು ಕ್ಲಿಕ್ ಮಾಡಬೇಕು. ಸೊ ಈ ಒಂದು ಲಿಂಕನ್ನು ಕ್ಲಿಕ್ ಮಾಡಿದಾಗ ತಾವಿಲ್ಲಿ ಗಮನಿಸ್ತಾ ಇದ್ದೀರಿ, ಪ್ರತಿಯೊಂದು ಹತ್ತನೇ ತರಗತಿ, ಒಂಬತ್ತನೇ ತರಗತಿ, ಎಂಟನೇ ತರಗತಿ, ಆರನೇ ತರಗತಿ, ಐದು, ಆರು, ಹತ್ತು. ಸೊ ಪ್ರತಿಯೊಂದರಲ್ಲಿ ನೋಡಿ, ಹತ್ತನೇ ತರಗತಿ ಎಲ್ ಬಿ ಎ ಕನ್ನಡ ಮಾಡೆಲ್ ಪ್ರಶ್ನೆ ಪತ್ರಿಕೆ ಇದೆ, ಆಂಗ್ಲ ಮಾಡೆಲ್ ಪ್ರಶ್ನೆ ಪತ್ರಿಕೆ ಇದೆ, ಹತ್ತನೇ ತರಗತಿ ಗಣಿತ ಮಾಡೆಲ್ ಇದೆ. ಆಮೇಲೆ ಹತ್ತನೇ ತರಗತಿ ಗ ಇಲ್ಲಿ ಗಣಿತ, ಹತ್ತನೇ ತರಗತಿ ಎಲ್ ಬಿ ಎ ವಿಜ್ಞಾನ ಮಾಡೆಲ್ ಇದೆ. ಇನ್ನು ಒಂಬತ್ತನೇ ತರಗತಿ ಆಂಗ್ಲ ಮಾಡೆಲ್ ಪ್ರಶ್ನೆ ಪತ್ರಿಕೆ. ಸೊ ಒಂದು ಎಕ್ಸಾಂಪಲ್ ಆಗಿ ನಾನು ಹತ್ತನೇ ತರಗತಿ ಎಲ್ ಬಿ ಎ ವಿಜ್ಞಾನ ಮಾಡೆಲ್ ಪ್ರಶ್ನೆ ಪತ್ರಿಕೆಯನ್ನು ಕ್ಲಿಕ್ ಮಾಡ್ತೀನಿ. ಸೊ ಈ ರೀತಿ ಕ್ಲಿಕ್ ಮಾಡಿದಾಗ ಇಲ್ಲಿ ಪ್ರಶ್ನೆ ಪತ್ರಿಕೆ ಓಪನ್ ಆಗಿದೆ. ಸೊ ಪ್ರಶ್ನೆ ಪತ್ರಿಕೆ ಯಾವ ರೀತಿ ಇದೆ ಅಂದರೆ ಕ್ವಶನ್ ಪೇಪರ್ ಡಿಸೈನ್ ಇದೆ, ಯಾವ ರೀತಿ ಕ್ವಶನ್ ಪೇಪರ್ಸ್ ಇದೆ, ಆಮೇಲೆ ಡಿಸ್ಟ್ರಿಬ್ಯೂಷನ್ ಆಫ್ ಮಾರ್ಕ್ಸ್ ಯಾವ ರೀತಿ ಇರ್ತದೆ, ಈ ಮಾರ್ಕ್ಸ್ ಬೇಸ್ಡ್ ಲರ್ನಿಂಗ್ ಔಟ್ಕಮ್ಸ್ ಮೇಲೆ ಯಾವ ರೀತಿ ಡಿವೈಡ್ ಆಗಿದೆ. ಸೊ ಅದಾದ ನಂತರ ನಿಮ್ಗೆ ಏನಾಗುತ್ತೆ ಅಂದರೆ ಪ್ರಶ್ನೆ ಪತ್ರಿಕೆ ಪ್ರಾರಂಭ ಆಗ್ತದೆ. ಹ್ಞೂ ನೋಡಿ, ಕನ್ನಡ ಮೀಡಿಯಮ್ದು ಒಂದು ಓಪನ್ ಮಾಡಿ ತೋರಿಸಿರ್ತೀನಿ. ಎಸ್, ಇಲ್ಲೂ ಕೂಡ ನೋಡಿ, ಪ್ರಶ್ನೆ ಪತ್ರಿಕೆಯ ಸ್ವರೂಪ, ಕಲಿಕಾಂಶ, ಉದ್ದೇಶವಾರು ಅಂಕ ಹಂಚಿಕೆ, ಪ್ರಶ್ನೆಗಳ ವಿಧವಾರು ಅಂಕಗಳ ಹಂಚಿಕೆ, ಕಠಿಣದವಾರು ಇದೆ. ಆಮೇಲೆ ಕೆಳಗಡೆ ಒಂದು ಪ್ರಶ್ನೆ ಪತ್ರಿಕೆ ಇದೆ, ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣ. ಸೊ ಈ ಒಂದು ಮಾಡಲನ್ನು ನಾವು ಮಾಡೆಲ್ ಪೇಪರನ್ನು ಒಂದು ಮಾಡೆಲ್ ಆಗಿಟ್ಕೊಂಡು ನಾವು ಇತರ ಘಟಕಗಳ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ತೆಗಿಲಿಕ್ಕೆ ಸಾಧ್ಯ ಇದೆ. ಸೊ ಆತ್ಮೀಯರೇ, ಈ ರೀತಿಯ ಎಜುಕೇಷನಲ್ ಕಂಟೆಂಟ್ ರೀಚ್ ಆಗಬೇಕಾದ್ರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಜೈ ಹಿಂದ್, ವಂದೇ ಮಾತರಂ.